ಇನ್ನು ಗಂಡ ಹೆಂಡತಿ ಜಗಳ ಆಡ್ತಾ ಇತ್ತು ಅಂತ ವಿಪರೀತವಾಗಿ ಜಗಳ ಆಡ್ತಾ ಇರ್ತಾರೆ. ಇದು ಅಮಾವಾಸ್ಯೆ ಹುಣ್ಣಿಮೆಗೆ ಕಾಮನ್. ಅಮಾವಾಸ್ಯೆ ಹಿಂದೆ ಮೂರು ದಿನ ಮತ್ತು ಮುಂದೆ ಮೂರು ದಿನ ಯಾವ್ದಾದ್ರು ಒಂದ್ಸರಿ ಜಗಳ ಆಗುತ್ತೆ, ಅಥವಾ ಅಮಾವಾಸ್ಯೆ ದಿನ ಮತ್ತು ಹುಣ್ಣಿಮೆ ಮೂರು ದಿನ ಹಿಂದೆ ಮತ್ತು ಮೂರು ದಿನ ಮುಂದೆ, ಅಥವಾ ಹುಣ್ಣಿಮೆ ದಿನನೇ ಆಗುತ್ತೆ. ಈ ಥರದ್ದೊಂದು ಜಗಳ ಆಗೇ ಆಗುತ್ತೆ, ಯಾವುದೋ ಒಂದು ಮನಸ್ತಾಪನಾರು ಬಂದು ಹೋಗುತ್ತೆ, ಗೊತ್ತಲ್ಲ. ಅಂದರೆ ಗಂಡ ಹೆಂಡತಿ ಜಗಳ ಹಿಂಗೆ ಅಂತ ಉಂಡು ಮಾಡ್ಲಿಕ್ಕೆ ತನಕ ಅನ್ನೋದು ಇರಬೇಕು. ಅದು ಜಾಸ್ತಿ ಆದರೆ ವಿಪರೀತ ಆದರೆ ಅಮೃತನ ವಿಷ ಅಂತಂದಾಗೆ ತುಂಬ ಸಮಸ್ಯೆಗಳಾಗ್ತಾ ಬರುತ್ತೆ. ಇದರಿಂದ ಮನಸ್ಸು ಮನಸ್ಸುಗಳು ಒಡೆದೋಗುತ್ತೆ. ಅದಕ್ಕೋಸ್ಕರ ಆ ಒಡೆದೋದಕ್ಕೆ ಬಿಡಕ್ಕೆ ಹೋಗಬೇಡಿ. ಇದೊಂದು ಮಾಡ್ತು ಅಂತ, ಈ ನಾನು ಹೇಳುವಂಥ ತಂತ್ರವನ್ನು ಮಾಡ್ತು ಅಂತ, ವೀಳ್ಯದೆಲೆ ತಂತ್ರವನ್ನು ಮಾಡ್ತು ಅಂತಂದರೆ ನಿಮ್ಗೆ ಯಾವ ಗಂಡ ಹೆಂಡತಿ ಯಾವುದೇ ಕಾರಣಕ್ಕೂ ಜಗಳ ಆಡಲ್ಲ. ಒಬ್ರಿಗೊಬ್ರು ಕ್ಷಮಿಸ್ಕೊಂಡು ಎಷ್ಟು ಅನ್ಯೋನ್ಯ ಗಿಣಿಮರಿಗಳ ಥರ ನೆಮ್ಮದಿಯ ಖುಷಿಯಾಗಿ ಆರಾಮಾಗಿ ದಂಪತಿಗಳು ಚೆನ್ನಾಗಿರ್ತಾರೆ. ಸರ್ವೇ ಜನ ಸುಖಿನ ಬಂದು ಎಲ್ಲರೂ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ. ಈ ಒಂದು ಆಧ್ಯಾತ್ಮ ಪಯಣಕ್ಕೆ ಈ ಸರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಕೇರಳ ಕಡೆ ಅನಂತ ಪದ್ಮನಾಭ ದೇವಸ್ಥಾನ ಮೂರು ದಿನ ಇರುತ್ತೆ. ಅನಂತ ಇನ್ನೂ ಸುಮಾರು ಯಾವ್ಯಾವ ಪ್ಲೇಸ್ಗಳಿದೆ ಅಂತ ನೀವು ನಮ್ಗೆ ಆಫೀಸಿಗೆ ಫೋನ್ ಮಾಡ್ತು ಅಂತಂದರೆ ಅವರು ತಿಳಿಸ್ಕೊಡ್ತಾರೆ. ಇನ್ನು ಈ ಆಧ್ಯಾತ್ಮದ ಪಯಣದ ಬಗ್ಗೆ ತುಂಬ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಬೋದು. ವಿಡಿಯೋನ ಕೊನೆಯಲ್ಲಿ ನೋಡಿ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸನ್ನ ನಾನು ಹೇಳಿದ್ದೀನಿ. ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮದ ಪಯಣದ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಳಿ. ಮತ್ತು ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಆಫೀಸ್ಗೆ ನೀವು ಕಾಲ್ ಮಾಡಿ. ಮಿಸ್ ಮಾಡದೆ ಮಾಡಿ ಬನ್ನಿ. ಪುಣ್ಯವಂತರಿಗೆ ಮಾತ್ರ ಈ ಒಂದು ಆಧ್ಯಾತ್ಮ ಪಯಣ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚದುಮಿಷ್ಟವತ್ತೇ ಚಿಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಯ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಂಡ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಸೈನಸ್ ಪ್ರಾಬ್ಲಮ್ಮು, ಯಾವಾಗಲೂ ನೆಗಡಿ, ಯಾವಾಗಲೂ ನೆಗಡಿ, ಯಾವಾಗಲೂ ಸೀನು ಅಂಥದ್ದು, ಸೀನ್ ಬರೋ ಅಂಥದ್ದು, ಅದು ಏನು ಮಾಡಬೇಕು ಅಂತ ಒಂದು ಸೀನು ನಿವಾರಣೆ ಅಂದರೆ ಸೈನಸ್ಸು ನಿವಾರಣೆ ಆಗಬೇಕು. ಯಾವಾಗಲೂ ಅಕ್ಷಿ ಹೊಡೆಯುವಂಥದ್ದು, ಮತ್ತು ಯಾವಾಗಲೂ ಮೂಗೆಲ್ಲ ಬ್ಲ್ಯಾಕ್ ಆಗುವಂಥದ್ದು, ನೆಗಡಿ ಸೋರುವಂಥದ್ದು, ಇಲ್ಲೆಲ್ಲ ನೋವು ಬರುವಂಥದ್ದು, ಏನು ಮಾಡಬೇಕು, ಯಾವೊಂದು ಮುದ್ರೆ ಮಾಡಬೇಕು ಅಂಥವ್ರು ಸ್ವಲ್ಪ ಸೈನಸ್ ಇರೋಂಥವ್ರಿಗೆ, ಜಾಸ್ತಿ ಎಕ್ಸಸ್ ಆಫ್ ಹೀಟ್ ಇರೋವಂಥವ್ರಿಗೆ, ಬಾಡಿ ಹೀಟ್ ಇರೋವಂಥವ್ರಿಗೆ ಇದು ಸರ್ವೇ ಸಾಮಾನ್ಯ ಬಂದೇ ಬರುತ್ತೆ. ಆ ಸೈನಸ್ ಪ್ರಾಬ್ಲಮ್ಮನ್ನು ನಿವಾರಣೆ ಮಾಡ್ಕೋಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ, ಅದೇ ನೆಗಡಿ ಶೀತದಿಂದ ಏನಾದ್ರು ಬಂದಿತ್ತು ಅಂತಂದರೆ, ನಮ್ಮ ನಮ್ಮ ಬಾಡಿ ಏನಾಗುತ್ತೆ ಅಂತಂದರೆ, ಹೀಟ್ ಇರೋವಂಥವ್ರು ಬಾಡಿ ಹೀಟ್ ಇರ್ತಾರೆ, ಯಾವಾಗಲೂ ಫ್ಯಾನ್ ಹಾಕೋತಾ ಇರ್ತಾರೆ. ಅವರು ಫ್ಯಾನ್ ಹಾಕ್ಕೊಳ್ತಾ ಹಾಕೋದು ಮರ್ತು ಬಿಡ್ತಾರೆ, ಆಫೇ ಮಾಡಲ್ಲ. ಒಂದು ಹತ್ತು ನಿಮಿಷ ಹಾಕೋಬೇಕು, ಆಮೇಲೆ ಆಫ್ ಮಾಡಬೇಕು. ಬಟ್ ಇವ್ರು ಬೆಳಗಾನ ಹಾಕೋತಾರೆ. ಅದು ಇಡೀ ದೇಹ ಏನು ಮಾಡುತ್ತೆ, ಕೋಲ್ಡನ್ನು ಅಬ್ಸರ್ವ್ ಮಾಡುತ್ತೆ. ಆವಾಗ ಇದು ಬರುವಂಥದ್ದು. ಹೀಟ್ ಇರೋರ್ಗೆ ಏನಕ್ಕೆ ಬರುತ್ತೆ ಅಂತ ಹೇಳೋದು. ಆವಾಗ ಸ್ವಲ್ಪ ದೇಹವನ್ನು ಬೆಚ್ಚಗಿಟ್ಕೋಬೇಕು. ಅಂಥವ್ರು ಈ ಒಂದು ಸೂರ್ಯ ಮುದ್ರೆಯನ್ನು ಮಾಡಿದ್ರೆ ಸಾಕು, ಸೈನಸ್ ಪ್ರಾಬ್ಲಮ್ ನಿವಾರಣೆ ಆಗುತ್ತೆ. ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಉಂಗುರದ ಬೆರಳನ್ನು ಸಂಪೂರ್ಣವಾಗಿ ಮಡಿಸಿದ್ರೆ ಅದು ಸೂರ್ಯ ಮುದ್ರೆ ಆಗುತ್ತೆ. ಈ ತೋರ್ಬೆರಳು ಮಧ್ಯದ ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇನ್ನು ಹತ್ತು ನಿಮಿಷಗಳ ಕಾಲ ಮಾಡ್ತಂದರೆ ಸಾಕು, ನಿಮಗೆ ಸೈನಸ್ ಪ್ರಾಬ್ಲಮ್ ಅನ್ನೋಂಥದ್ದು ಇರೋದಿಲ್ಲ, ಹೊರಟೋಗ್ಬಿಡುತ್ತೆ. ಅದು ಮಾಡ್ಕೊಳ್ಳಿ, ಪ್ರತಿನಿತ್ಯ ಮಾಡಿ, ನಿಮ್ಮ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿದು ಹೋಗುತ್ತೆ. ಇಲ್ಲ ಈ ವಿಶೇಷವಾದಂಥ ಮುದ್ರೆಯ ವಿಚಾರ ನೋಡಿ. ಭಾಳಷ್ಟು ಜನ ತುಂಬ ತೂಕ ಇರ್ತಾರೆ. ತೂಕ ಇರೋರು ನನ್ನ ಹತ್ರ ಬನ್ನಿ, ಜಸ್ಟ್ ಫಿಫ್ಟೀನ್ ಡೇಸ್, ಹದಿನೈದು ದಿನಗಳಲ್ಲಿ ನೀವು ತೂಕ ಕಡಿಮೆ ಆಗ್ಬಿಡ್ತೀರ. ಐದು ಕೆ ಜಿಯಿಂದ ಐದು ಕೆ ಜಿ, ಹತ್ತು ಕೆ ಜಿಯಿಂದ ಹತ್ತು ಕೆ ಜಿ. ಬಟ್ ನಾನು ಹೇಳುವಂಥದ್ದು ತಂತ್ರಗಳು, ಸರಳವಾದಂತಹ ಒಂದು ತಂತ್ರಗಳನ್ನು ಮಾಡಬೇಕು. ತುಂಬ ಜನನ ಒಂದು ಎಂಬತ್ತು ಕೆ ಜಿ ಇರುವಂಥ ಒಂದು ಲೇಡಿ, ಇಪ್ಪತ್ತ್ಮೂರು ವರ್ಷದ ಮದುವೆ ಇನ್ನೂ ಆಗಿಲ್ಲ, ಇಪ್ಪತ್ತ್ಮೂರು, ಎಂಬತ್ತೈದು ಕೆ ಜಿ ಇದೆ. ನನ್ನ ಹತ್ರ ಬಂತು, ನಾನು ಕೆಲವೊಂದಾರು ವಿಚಾರ ಹೇಳಿದೆ, ಅದನ್ನು ಮಾಡ್ತು. ಹದಿನೈದು ದಿನದಲ್ಲಿ ಏಳು ಕೆ ಜಿ ಎಂಟು ಕೆ ಜಿ. ನನಗೆ ಆಶ್ಚರ್ಯ ಆಗೋಯಿತು. ಆ ಹುಡುಗಿಗೆ ನಾನೇನು ಹೇಳಿದೆ, ಸರಳವಾಗಿರುವಂಥದ್ದು ಹೇಳಿದೆ. ನೋಡು, ನೀನು ಏನು ಬೇಕಾದ್ರೂ ತಿನ್ನು, ಬಟ್ ನಾನು ಹೇಳಿದ್ದು ತಿನ್ನು. ಎಷ್ಟು ಬೇಕಾದ್ರೂ ತಿನ್ನು, ಬಟ್ ನಾನು ಹೇಳಿದ್ದು ತಿನ್ನಬೇಕು. ಆಯ್ತಲ್ಲ? ಆಯಿತು ಗುರುಗಳೇ ಅಂತ. ಏನು ತಿನ್ನು? ಹಣ್ಣು. ಯಾವ ಹಣ್ಣು? ಕಲ್ಲಂಗಡಿ ಹಣ್ಣು. ಎಷ್ಟಾದರೂ ತಿನ್ನು, ಒಂದು ಹತ್ತು ಕೆ ಜಿ ತಿನ್ನು. ಬರೀ ನೀರು, ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನೀರು. ಅದರಲ್ಲಿ ತುಂಬ ಲೋ ಕ್ಯಾಲರೀಸ್ ಇರುತ್ತೆ, ಬಟ್ ಹೊಟ್ಟೆ ಸಾಕತ್ತಾಗಿ ತುಂಬುತ್ತೆ, ಆರೋಗ್ಯ ಕೂಡ ಒಳ್ಳೆಯದು. ಮತ್ತು ಮೊಳಕೆ ಕಾಳು ನೀನು ಎಷ್ಟಾದ್ರು ತಿನ್ನು ಅಂತಂದೆ. ನೀನು ಎಷ್ಟಾದ್ರು ತಿನ್ನು, ಬಟ್ ನಾನು ಹೇಳಿದ್ ಮಾಡು. ಅವ್ರಿಗೆ ಅದೇ ಥರ ಒಂದು ದಿನ ಬರೀ ನೀರು ಕುಡ್ಕೊಂಡಿರು, ನೀ ನೀರೆಲ್ಲ ಜ್ಯೂಸೇ ಕುಡಿ, ಸಕ್ಕರೆ ಹಾಕ್ಬಾರ್ದು, ಹಾಲು ಹಾಕ್ಬಾರ್ದು, ಇನ್ನು ಯಾವುದು ಜ್ಯೂಸ್ ಜ್ಯೂಸಾರು ಕುಡಿ. ಒಂದೇನು ದೊಡ್ಡ ಲೋಟದಲ್ಲಿ ನಿಂಬೆಹಣ್ಣು ಇದನ್ನು ಜ್ಯೂಸ್ ಕುಡೀತು ಒಂದೊತ್ತು. ಮತ್ತು ನಾನು ಹೇಳಿದ್ದೆ ಅವ್ರಿಗೆ, ಗುರು ಹೆಂಗೆ ಅಂತ ಸಕ್ಸಸ್ ಸ್ಟೋರಿ ಹೇಳು ಅಂತ ಹೇಳಿದಾಗ ಅವ್ರು ಹೇಳಿದ್ರು. ಇನ್ನೊಂದು ದಿನ ಏನಂತ ಅಂತಂದರೆ, ಬರೀ ಮುದ್ದೆ, ನೋ ಅನ್ನ, ಎಷ್ಟಾರು ಮುದ್ದೆ ತಿನ್ನೋದು, ಇಷ್ಟು ದಪ್ಪ ಮುದ್ದೆ ತಿನ್ನೋದು, ಎಷ್ಟು ತಿನ್ನೋಕ್ಕಾಗತ್ತೆ, ಇಷ್ಟು ತಿನ್ನೋಕೆ ತಿಂತು. ಮತ್ತು ಸ್ನ್ಯಾಕ್ಸ್ಗೆ ಕಡಲೆಪುರಿ ಮಾತ್ರ ತಿನ್ನಬೇಕು, ಅದಕ್ಕೆ ಚೌಚೌ ಗಿಚೌ ಮಿಕ್ಸ್ ಮಾಡೋ, ಕಾಯಿ ಚೂರು ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪ ಕ್ಯಾರೆಟು, ಒಳ್ಳೆ ಬೇಲ್ಪುರಿ ಥರ ಅಥವಾ ಚುರುಮುರಿ ಥರ ನೀನು ಮಾಡ್ಕೊಂಡು ತಿನ್ನೋ, ಬರೀ ಅದನ್ನೊಂದೇ ತಿನ್ಬೇಕು ಸ್ನ್ಯಾಕ್ಸ್ಗೆ. ತಿಂತು ಇಷ್ಟೇ, ನೀನು ಎಷ್ಟಾರು ತಿನ್ನು ಅಂತಂದಿದ್ದೆ. ಇಷ್ಟು ಕಡಲೆಪುರಿ ತಿಂದರೂ ಇಷ್ಟೇ ಆಗೋದು ಹೊಟ್ಟೆ ಒಳಗಡೆ. ಅಲ್ಲೆಲ್ಲ ಜಾಸ್ತಿ ಕ್ಯಾರೆಟು ಗಿರೆಟು ಈರುಳ್ಳಿ ಅದೇ ಹಸಿ ತರಕಾರಿ ಇರುತ್ತೆ. ಮತ್ತು ಊಟಕ್ಕೆ ತರಕಾರಿ, ಮೊಳಕೆ ಕಾಳುಗಳು ತಿನ್ನು, ಎಷ್ಟಾದರೂ ತಿನ್ನು ಅಂತ. ಈ ಥರ ಒಂದು ಒಂದು ವಾರ ಮಾಡು ನೋಡು ಅಂತ. ಆಮೇಲೆ ಎಳ್ನೀರು, ಬೆಳಗಿನ ಟಿಫನ್ಗೆ ನೀವು ಜ್ಯೂಸು ಯಾವುದು ಎಳ್ನೀರು, ನೀನು ಒಂದು ಒಂದನ್ನು ಹತ್ತು ಎಳ್ನೀರು ಕುಡಿ, ಹೊಟ್ಟೆ ತುಂಬಿಡ್ದು. ಒಂದು ಎಳ್ನೀರು ಕುಡಿತು, ಎರಡು ಎಳ್ನೀರು ಕುಡಿತು, ಅಷ್ಟೇ ಮುಗೀತು. ಮತ್ತೆ ಮಧ್ಯಾಹ್ನ ಸೇಮ್ ಅದೇ ಥರ ರಿಪೀಟು.
ಮತ್ತು ಇನ್ನೊಂದು ಹೇಳಿದೆ ನಾನು, ಪ್ರಾಣಾಯಾಮ ಮಾಡು. ಬರೀ ಮೂರೇ ಪ್ರಾಣಾಯಾಮ ಹೇಳ್ಕೊಟ್ಟಿದ್ದು ನಾನು. ಆಮೇಲೆ ದಿನಕ್ಕೆ ಮುನ್ನೂರು ಚಪ್ಪಾಳೆ ಹೊಡಿ ಜೋರಾಗಿ ಹಿಂಗೆ ಅಷ್ಟೇ. ಮತ್ತು ಡ್ಯಾನ್ಸ್ ಮಾಡು. ಡ್ಯಾನ್ಸ್ ಹೆಂಗೆ ಯಾರು ಬೇರೆ ಶೋಕ ನಮಗೋಸ್ಕರ ಮಾಡಬೇಕು, ಮೈಯಲ್ಲಿರೋ ಬೇರೆಲ್ಲ ಕಿತ್ಕೊಂಡು ಬಂದ್ಬಿಡುತ್ತೆ. ಡ್ಯಾನ್ಸ್ ಮಾಡಿದ್ರೆ ಏನಾಗುತ್ತೆ, ಪ್ರತಿಯೊಂದು ನಮ್ಮ ದೇಹದಲ್ಲಿ ಅಂತ ಸ ಸಣ್ಣ ಸಣ್ಣ ನ್ಯೂರನ್ ಕಣ ಕಣಗಳು ವರ್ಕ್ ಆಗುತ್ತೆ. ಖುಷಿಯಾಗಿ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲದೆ ಏನು ಮಾಡಬೇಕು, ರೂಮಲ್ಲಿ ಹೋಗು, ಬಾಗ್ಲಾಕೋ, ಟೇಪ್ ರೆಕಾರ್ಡ್ ಹಾಕು, ನಿಂಗೆ ಇಷ್ಟವಾದದ್ದು ಹಾಡು ಹಾಕು. ಟೇಪ್ ರೆಕಾರ್ಡ್ ಇಲ್ಲ ಬಿಡಿ ಇವಾಗ, ಎಲ್ಲ ಮೊಬೈಲ್ ಹಾಕು, ಇದನ್ನು ಸ್ಪೀಕರ್ ಹಾಕು, ಬ್ಲೂಟೂತ್ ಆನ್ ಮಾಡು, ಎಂಜಾಯ್ ಮಾಡು. ಓ ಯಾರು ಹಾಡು ಕೇಳ್ತಾ ಬೇರೆಯವ್ರು ಏನು ತಿಳ್ಕೊತಾರೆ, ಮನೆಯವರು ಹಾಡು ಕೇಳ್ತವ್ರೆ ಅಂತ ತಿಳ್ಕೊತಾರೆ. ಬಟ್ ನೀನು ಹಾಕು, ಸೌಂಡ್ ಜೋರಾಗಿ ಕೊಡು, ರೂಮಲ್ಲಿ ಬಾಗ್ಲಾಕಿ ಚಿಲ್ಕಾಕ್ಬಿಡು, ಯಾರೂ ನೋಡಲ್ಲ. ಸ್ಕ್ರೀನೆಲ್ಲ ಮುಚ್ಚಿಬಿಡು, ಲೈಟ್ ಹಾಕೋ, ಜೋ ಹಿಂಗೆ ಮಾಡು. ಮಿನಿಮಮ್ ಒಂದು ಮೂರು ಹಾಡ್ಗಾರು ಡ್ಯಾನ್ಸ್ ಮಾಡು ಅಂತಂದೆ. ಮೂರು ಹಾಡನ್ನು ಹದಿನೈದು ನಿಮಿಷಗಳ ಆಗುತ್ತೆ. ಆಮೇಲೆ ಚೆನ್ನಾಗಿ ನಗಬೇಕು, ಕಹಗಹಿಸಿ ನಗಬೇಕು. ಮೊದಲೆಲ್ಲ ಪಾರ್ಕಲ್ಲಿ ಮಾಡ್ತಿದ್ರು, ಈಗ ಪಾರ್ಕಲ್ಲಿ ಅದು ಇದೇ ಆಗ್ಬಿಟ್ಟಿದೆ ಬಿಡಿ, ಅದೊಂದು ಟ್ರೆಂಡ್ ಇತ್ತು, ಅದು ಹೊರ್ಟೋಯ್ತು. ಚೆನ್ನಾಗಿ ನಗಬೇಕು, ಇಷ್ಟು ಮಾಡೋದು. ಹದಿನೈದು ದಿನದಲ್ಲಿ ನಾನು ಹೇಳಿದ್ದೇ ಮಾಡ್ತು, ವಿಶೇಷವಾಗಿ ಏನೂ ಮಾಡಲಿಲ್ಲ. ಎಂಟು ಕೆ ಜಿ ಆಶ್ಚರ್ಯ ಬಂದಿತ್ತು. ಮತ್ತೆ ಮತ್ತೆ ಅದನ್ನು ಹದಿನೈದು ದಿನ ರಿಪೀಟ್ ಮಾಡೋದು, ಹದಿನೈದು ಕೆ ಜಿ ಇದೆ. ಸಣ್ಣ ಕೊಳ್ಳೆ ಎಮ್ಮೆ ಥರ ಇತ್ತು, ಹಸು ಥರ ಆಗೋಯ್ತು. ದೊಡ್ಡ ಯಜ್ಞದ ಥರ ಇತ್ತು ಹುಡುಗಿ, ಇಲಿ ಥರ ಆಗೋಯ್ತು. ಅಂದರೆ ಚೆನ್ನಾಗಾಯಿತು ಅಂತ. ಇಲಿ ಥರ ಅಂತಂದರೆ ವೀಕಲ್ಲ, ಸಣ್ಣಕ್ಕೆ ಸ್ಲಿಮ್ ಆಗಿ ಸೂಪರಾಗಾಯಿತು, ಖುಷಿ ಆಯಿತು. ಈಗಲೂ ನೆನೆಸ್ಕೊಳ್ತೆ, ಮದುವೆ ಆಯಿತು ಚೆನ್ನಾಗಿ. ಮದುವೆ ಆಗಿದೆ, ಯಾವ್ದಾರ ಗಂಡುಗಳು ರಿಜೆಕ್ಟ್ ಮಾಡಿ ಅವರೇ ನಂಗೆ ಮತ್ತೆ ಫೋಟೋ ತೋರಿಸ್ದಾಗ ಈ ಹುಡುಗಿನೇ ಬೇಕು ಅಂತ ಮದುವೆ ಆಗಿದೆ. ಈ ಥರ ತುಂಬ ಮದುವೆಗಳನ್ನು ಮಾಡಿಸಿದ್ದೀನಿ. ಅಂದರೆ ಒಂದು ನನ್ನ ಒಂದು ವಿಚಾರಗಳನ್ನು ತಿಳಿಸಿ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ಅದು ಎಂಥ ಬೊಜ್ಜಾರು ಕರಗಿಸ್ಬಿಡು, ತುಂಬ ಸರಳವಾಗಿರೋಂಥ. ಈ ಥರ ಇನ್ನೂ ಕೆಲವೊಂದು ಸಣ್ಣ ಸಣ್ಣ ವಿಚಾರ ತಂತ್ರಗಳಿದೆ, ಮಾಡ್ಕೊಬಿಟ್ರೆ ಸಾಕು, ಬೇಗ ಅತಿ ಬೇಗ ಫಿಫ್ಟೀನ್ ಡೇಸಲ್ಲಿ ಸಣ್ಣ ಆಗ್ಬಿಡು. ನಮ್ಮ ಶಿಬಿರಕ್ಕೆ ಬನ್ನಿ, ಹೇಳ್ಕೊಡ್ತೀನಿ. ಇದು ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂತ ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾ ಇದೆ ಗುರುಗಳೇ, ಏನು ಮಾಡೋದು ಅಂತಂದರೆ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜ್ ಮಾಡಿ ನೀವು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾಯಿದ್ದೀನಿ ಮಾಡ್ತೀನಿ ಅಂತ ಹೇಳ್ತಾರೆ. ಮತ್ತು ಕೈಯಲ್ಲಿ ದುಡ್ಡೇ ಉಳಿತಾ ಇಲ್ಲ ಗುರುಗಳೇ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಮಕ್ಕಳಿಗೆ ಇನ್ನು ಕೆಲವರು ಹೇಳ್ತಾರೆ, ನಾವು ಎಷ್ಟೇ ವರ್ಷದಿಂದ ಕಷ್ಟಪಡ್ತೇವೆ ಗುರುಗಳೇ, ಮಕ್ಕಳಿಗೆ ಒಂದು ಎಮ್ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಐದಾರು ಲಕ್ಷ ಖರ್ಚಾಗುತ್ತೆ, ಅದಿಲ್ಲ ಗುರುಗಳೇ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ಮಕ್ಕಳಿಗೆ ಮದುವೆ ಮಾಡಿಸ್ಬೇಕು ಒಂದು ಹದಿನೈದು ಲಕ್ಷ, ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಅದು ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ಕಾರ್ ಗೀರ್ ತೊಗೊಂಡು ಒಡವೆಗಳು ಹಾಕ್ಕೊಂಡು ಫಾರಿನ್ ಟೂರ್ಗೆಲ್ಲ ಬಂದು ತುಂಬ ಚೆನ್ನಾಗಿದ್ದಾರೆ, ಬಟ್ ನಾವಿನ್ನೂ ಹಂಗೆ ಇದೀವಿ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತಾರೆ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೆ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡ್ತದೆ ಗೊತ್ತಲ್ಲ. ಏನು ಮಾಡಬೇಕು ಅಂತಂದರೆ ಈ ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಂಡು ಮನೇಲಿ ಇಟ್ಟರೆ ಸಾಕು ಅದಲ್ಲ.
ಆರು ತಿಂಗಳಲ್ಲಿ ಅಟ್ಲೀಸ್ಟ್ ನಮಗೇನಂತ ಆರು ತಿಂಗಳಲ್ಲಿ ಫುಲ್ ಸಾಲ, ಒಂದು ಅರ್ಧ ಸಾಲ ತೀರಿದು ಎಷ್ಟೊಂದು ಮನ್ಸಿಗೆ ನಿರಾಳ ಆಗ್ಬಿಡ್ತದೆ. ಅದರ ಕಾಲು ಭಾಗ ತೀರಲಿ ಎಷ್ಟೊಂದು ಅನುಕೂಲ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅದೊಂದೇ ಅಂತಲ್ಲ, ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ ನಿಮಗೆ ಜೀವನದಲ್ಲಿ. ಈಗ ಸಾಲ ಸೋಲ ಏನು ಮಾಡಿಲ್ಲ ಅಂತಂದರೆ ಇಂಪ್ರೂವ್ಮೆಂಟ್ ಸೂಪರಾಗಿ ಆಗ್ತಾ ಬರುತ್ತೆ. ಸೈಟ್ ತೊಗೋತೀರಾ, ಮನೆ ಕಟ್ಟುವಂಥ ಯೋಗ ಬರುತ್ತೆ, ಇದೆಲ್ಲವೂ ಕೂಡ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಿ ಅಂತ ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಳ್ಳಿ. ಇದಕ್ಕೆ ಈ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ರೆ ಸಾಕು. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲಿಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟ ಸಾಕು ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರುನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ, ಗೊತ್ತಲ್ಲ. ಹಾಗಾಗಿ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನಾನು ಭೇಟಿಯಾಗಿ ತೆಗೆದುಕೊಳ್ಬೇಕು ಅಂತ ನಮ್ಮ ಕಡೆಯವ್ರು ನಿಮ್ಮ ಕಡೆಯವ್ರನ್ನಾರು ಕಳಿಸಿ, ಅವ್ರು ಕೊಡ ಕೊಟ್ಟು ಕಳಿಸಿ, ಅವ್ರು ನಿಮ್ಗೆ ನೇರವಾಗಿ ಇದು ಮಾಡ್ತಾರೆ. ಏನಿಲ್ಲ, ಹತ್ತು ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, ಹನ್ನೊಂದೇ ಬಾರಿ ನೀವು ಆ ಒಂದು ಯಂತ್ರ ನಿಮ್ಮ ಮನೇಲಿರುತ್ತೆ. ಇದನ್ನು ಮಂಗಳವಾರ, ಶುಕ್ರವಾರ ಮತ್ತು ವಿಶೇಷವಾಗಿ ವಿಶೇಷವಾದ ದಿನಗಳು, ಈ ಸಂಕಷ್ಟ ಚತುರ್ಥಿ, ಏಕಾದಶಿ, ಈ ಒಂದು ಮತ್ತು ಅಮಾವಾಸ್ಯೆ, ಹುಣ್ಣಿಮೆಗಳ ಟೈಮಲ್ಲಿ ತಗೋತಂದ್ರೆ ತುಂಬ ಚೆನ್ನಾಗಾಗ್ಬಿಡುತ್ತೆ, ತುಂಬ ಒಳ್ಳೇದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ಎಲ್ಲರಿಗೂ ಕೂಡ ತಗೊಳ್ಳೋದಕ್ಕಾಗೋದಿಲ್ಲ, ಮೇಲೆ ಕರ್ಮ ಕಳೆದಿದ್ರೆ ಮಾತ್ರ ತಗೊಳ್ಳೋದಕ್ಕೆ ಸಾಧ್ಯ ಗೊತ್ತಲ್ಲ. ಅಂತ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಅದೇನಂತೆ ಯೂನಿವರ್ಸ್ಗೆ ಕನೆಕ್ಟ್ ಆಗಿರುತ್ತೆ, ಒಂದು ಲಿಂಕ್ ಇರುತ್ತೆ, ಗೊತ್ತಲ್ಲ. ಮತ್ತು ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ನಿಮ್ಮೆಲ್ಲ ರೀತಿಯಂಥ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸುತ್ತೆ. ಆ ಮನೇಲಿ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಹಣಕಾಸಿನ ಸಮಸ್ಯೆನ ಮರ್ತುಬಿಡಿ, ಇನ್ನು ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ, ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಒಳ್ಳೇದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಇನ್ನು ಗಂಡ ಹೆಂಡತಿ ಜಗಳ ಆಡ್ತಾ ಇತ್ತು ಅಂತ ವಿಪರೀತವಾಗಿ ಜಗಳ ಆಡ್ತಾ ಇರ್ತಾರೆ. ಇದು ಅಮಾವಾಸ್ಯೆ ಹುಣ್ಣಿಮೆಗೆ ಕಾಮನ್ನು. ಅಮಾವಾಸ್ಯೆ ಹಿಂದೆ ಮೂರು ದಿನ ಮತ್ತು ಮುಂದೆ ಮೂರು ದಿನ ಯಾವ್ದಾದ್ರು ಒಂದ್ಸರಿ ಜಗಳ ಆಗುತ್ತೆ, ಅಥವಾ ಅಮಾವಾಸ್ಯೆ ದಿನ ಮತ್ತು ಹುಣ್ಣಿಮೆ ಮೂರು ದಿನ ಹಿಂದೆ ಮತ್ತು ಮೂರು ದಿನ ಮುಂದೆ, ಅಥವಾ ಹುಣ್ಣಿಮೆ ದಿನನೇ ಆಗುತ್ತೆ. ಈ ಥರದ್ದೊಂದು ಜಗಳ ಆಗೇ ಆಗುತ್ತೆ, ಯಾವುದೋ ಒಂದು ಮನಸ್ತಾಪನಾರು ಬಂದು ಹೋಗುತ್ತೆ, ಗೊತ್ತಲ್ಲ. ಅಂದರೆ ಗಂಡ ಹೆಂಡತಿ ಜಗಳ ಹಿಂಗೆ ಅಂತ ಉಂಡು ಮಾಡ್ಲಿಗ ತನಕ ಅನ್ನೋದು ಇರಬೇಕು. ಅದು ಜಾಸ್ತಿ ಆದರೆ ವಿಪರೀತ ಆದರೆ ಅಮೃತನ ವಿಷ ಅಂತಂದಾಗೆ ತುಂಬ ಸಮಸ್ಯೆಗಳಾಗ್ತಾ ಬರುತ್ತೆ. ಇದರಿಂದ ಮನಸ್ಸು ಮನಸ್ಸುಗಳು ಒಡೆದೋಗುತ್ತೆ. ಅದಕ್ಕೋಸ್ಕರ ಆ ಒಡೆದೋದಕ್ಕೆ ಬಿಡಕ್ಕೆ ಹೋಗಬೇಡಿ. ಇದೊಂದು ಮಾಡ್ತು ಅಂತ ಈ ನಾನು ಹೇಳುವಂಥ ತಂತ್ರವನ್ನು ಮಾಡ್ತು ಅಂತ ವೀಳ್ಯದೆಲೆ ತಂತ್ರವನ್ನು ಮಾಡ್ತು ಅಂತಂದರೆ ನಿಮ್ಗೆ ಯಾವ ಗಂಡ ಹೆಂಡತಿ ಯಾವುದೇ ಕಾರಣಕ್ಕೂ ಜಗಳ ಆಡಲ್ಲ, ಒಬ್ರಿಗೊಬ್ರು ಕ್ಷಮಿಸ್ಕೊಂಡು ಎಷ್ಟು ಅನ್ಯೋನ್ಯ ಗಿಣಿಮರಿಗಳ ಥರ ನೆಮ್ಮದಿಯ ಖುಷಿಯಾಗಿ ಆರಾಮಾಗಿ ದಂಪತಿಗಳು ಚೆನ್ನಾಗಿರ್ತಾರೆ. ಸರ್ವೇ ಜನ ಸುಖಿನೋ ಬಂದು ಎಲ್ಲರೂ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ಅದ್ಭುತವಾದ ತಂತ್ರವನ್ನು ಮಾಡಿ. ಇದೆಲ್ಲ ಸ ಅಷ್ಟು ಜಾಸ್ತಿ ಈ ಥರದ್ದಾಗೋದಂಥದ್ದು ಏನಕ್ಕೆ ಕಾರಣ ಅಂತಂದರೆ ಇದೆಲ್ಲ ಇದಕ್ಕೆ ಯಾವುದು ದೃಷ್ಟಿದೋಷದಿಂದ ಜಾಸ್ತಿ ಆಗುತ್ತೆ. ಗಂಡ ಹೆಂಡತಿ ಚೆನ್ನಾಗಿಲ್ಲ, ಓ ನೋಡಿ ಎಷ್ಟು ಚೆನ್ನಾಗವ್ರೆ, ನಾವು ಇಲ್ಲ, ಹೊಟ್ಟೆ ಕಿಚ್ಚು ಜನಗಳಿಗೆ. ನೀವು ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ದರೂ ಸಾಕು, ಏನಾದ್ರು ಒಂದು ನಿನ್ನ ಗಂಡ ಹಂಗೆ ನಿನ್ನ ಹೆಂಡತಿ ಹಿಂಗೆ ಈ ಥರ ಒಂದು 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 ಒಂದೊಂದು ಡಿಗ್ರೇಡ್ ಮಾಡಿ ಅವ್ರ ಕಣ್ಣು ದೃಷ್ಟಿ ಬಿದ್ದು ಅವರಿಬ್ಬರು ಸಂಬಂಧ ಹಾಳಾಗೋ ಮಾಡುವಂಥದ್ದು ಜನಗಳೇ ತುಂಬ್ಕೊಬಿಟ್ಟಿದ್ದಾರೆ. ಹಾಗಾಗಿ ಯಾವುದೇ ರೀತಿಯಂಥ ಜನ ಜಗಳಗಳು ಮನಸ್ತಾಪಗಳು ಬರಬಾರ್ದು ಅಂತಂದರೆ ಈ ಥರ ಮಾಡಿ.
ಏನು ಅಂತಂದರೆ, ಒಂದು ತಟ್ಟೆಯಲ್ಲಿ ತಟ್ಟೆಯಲ್ಲಿ ನೀರು ಹಾಕಿ, ನೀರು ಹಾಕಿ ಸ್ವಲ್ಪ ಕುಂಕುಮ ಹಾಕಿ, ಅದು ಕುಂಕುಮದ ನೀರಾಗಿ ಆರತಿ ನೀರು ಥರ ಆಗುತ್ತೆ. ಸೂಪರ್. ಅದು ಆರತಿ ಬೆಳಗಿದ್ರೆ ಸಾಕು, ಆರತಿ ಹಿಂಗೆ ಮಾಡ್ತಿದ್ರೆ ದೃಷ್ಟಿಯೆಲ್ಲ ಹೇಳ್ಕೊಳ್ಳುತ್ತೆ, ಗೊತ್ತಲ್ಲ. ಇದು ಏನು ಮಾಡಬೇಕು ಅಂತಂದರೆ, ನೀವು ಈ ಒಂದು ಒಂದು ವೀಳ್ಯದೆಲೆ ತಗೊಳ್ಳಿ. ಆ ವೀಳ್ಯದೆಲೆಯ ಮೇಲೆ ಗಂಡ ಮತ್ತು ಹೆಂಡತಿ ಹೆಸರನ್ನು ಬರೀರಿ ಪರ್ಮನೆಂಟ್ ಮಾರ್ಕರಲ್ಲಿ, ಹೌದಲ್ಲ? ಪರ್ಮನೆಂಟ್ ಮಾರ್ಕರಲ್ಲಿ ಹೆಸರನ್ನು ಬರೀರಿ. ಹೆಸರನ್ನು ಬರೆದು ಆ ಒಂದು ವೀಳ್ಯದೆಲೆ ಮೇಲೆ ನೀವೇನು ಮಾಡಬೇಕು ಅಂತ ನಾನು ನೋಡೋದಾಯಿತು ಅಂತಂದರೆ, ಒಂದರಲ್ಲಿ ನಾಲ್ಕು ಎಲೆ ತಗೊಳ್ಳಿ, ಒಂದು ವೀಳ್ಯದೆಲೆಯಲ್ಲಿ ತೆಗೆದುಕೊಳ್ಳಿ. ಆ ವಿನ್ನ ನೀವು ಪರ್ಮನೆಂಟ್ ಮಾರ್ಕರ್ ಹೆಸರನ್ನು ಬರೆದು ನೀವೇನು ಮಾಡಿ ಅಂತಂದರೆ, ಸ್ವಲ್ಪ ಎಳ್ಳನ್ನು ಹಾಕಿ, ಕಪ್ಪೆಳ್ಳು ಕಪ್ಪೆಳ್ಳನ್ನು ಹಾಕಿ ಮಡಿಸಿ ಅದಕ್ಕೆ ದಾರ ಕಟ್ಟಿ ಆ ಒಂದು ಒಂದು ಕಡೆ ಇಟ್ಕೊಳ್ಳಿ. ಮತ್ತು ಇನ್ನೊಂದು ವೀಳ್ಯ ತಗೊಳ್ಳಿ, ಅದರಲ್ಲಿ ನಿಮ್ಮ ಹೆಸರನ್ನು ಬರೀರಿ, ಗಂಡ ಹೆಂಡತಿ ಇಬ್ಬರು ಹೆಸರನ್ನು ಬರೀರಿ. ಕಲ್ಲಿದ್ದಲು ಬರುತ್ತಲ್ಲ ಅದನ್ನು ತಗೊಳ್ಳಿ, ಇಡಿ, ಮಡಿಸಿ ಅದಕ್ಕೆ ದಾರ ಕಟ್ಟಿ ಎತ್ತಿಡಿ. ಮತ್ತು ಇನ್ನೊಂದು ವೀಳ್ಯದೆಲೆ ತಗೊಳ್ಳಿ, ಅದ್ರಲ್ಲಿ ತಗೊಂಡು ಬೆಲ್ಲವನ್ನು ತೆಗೆದುಕೊಳ್ಳಿ. ಆ ವೀಳ್ಯದೆಲೆಗೆ ನೀವು ಬೆಲ್ಲ ತೆಗೆದುಕೊಂಡು ಅದನ್ನು ಕೂಡ ಅದರೊಳಗಡೆ ಇಟ್ಟು, ನನ್ನ ಚಿಕ್ಕ ಚೂರು ಬೆಲ್ಲ ಅದು ತಗೊಂಡು ಅದಕ್ಕೆ ದಾರವನ್ನು ಕಟ್ಟಿ ಅದನ್ನು ಒಂದು ಕಡೆ ಇಡಿ. ಅದರ ಮೇಲೆ ಮೂರನ್ನು ಇಟ್ಕೊಳ್ಳಿ. ಆಮೇಲೆ ನೀವೇನು ಮಾಡಬೇಕು ಅಂತಂದರೆ, ಈ ಒಂದು ಒಂದು ವೀಳ್ಯದೆಲೆ ತೆಗೆದುಕೊಂಡು ಅದರ ಮೇಲೆ ಈ ಒಂದು ಮೂರು ಕಟ್ಟಿರ್ತಾರಲ್ಲ, ದಾರ ಕಟ್ಟಿ ಒಂದು ಎರಡು ಮೂರು ಕಟ್ಟಿರ್ತಾರಲ್ಲ, ಅದರಲ್ಲಿ ಒಂದು ಇದನ್ನು ಇಡಬೇಕು. ಅದನ್ನು ಒಂದು ವೀಳ್ಯದೆಲೆ ಮೇಲೆ ಇದನ್ನು ಇಡಬೇಕು. ಇಟ್ಟು ಇದರ ಮಧ್ಯ ಒಂದು ಕರ್ಪೂರವನ್ನು, ಆ ಒಂದು ಮೂರು ಒಂದು ವೀಳ್ಯದೆಲೆ ಒಂದು ಎರಡು ಮೂರು ಇಟ್ಟಿರ್ತಲ್ಲ, ಆ ಮಧ್ಯೆ ಒಂದು ಕರ್ಪೂರವನ್ನು ಇಟ್ಟು ಅದನ್ನು ಹತ್ತಿಸಿ, ಏನ ಕರ್ಪೂರವನ್ನು ಹಚ್ಚಿಸಬೇಕು, ಹತ್ತಬೇಕು. ಕರ್ಪೂರವನ್ನು ಹತ್ತಿಸ್ದಾದ್ಮೇಲೆ ಅದು ಅದು ಉರಿಯುತ್ತೆ ಅದೆಲ್ಲ. ಇದನ್ನು ನೈಟ್ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಟೈಮಲ್ಲಿ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಆ ಕರ್ಪೂರವನ್ನು, ಆ ಜ್ಯೋತಿಯನ್ನೇ ನೋಡ್ತಾ ಇರಬೇಕು. ಸಂಕಲ್ಪ ಮಾಡ್ಕೊಳ್ಳಿ ಮಾಡ್ಕೊಂಡು ವಾಗ್ದೇವಿಯೇ ನಮಃ ಅಂತ ಹೇಳ್ಕೋಬೇಕು. ವಾಗ್ದೇವಿಯೇ ನಮಃ ಅಂತ ನೀವು ಸಂಕ ಮನಸ್ಸು ದೇವಿಯನ್ನು ಆಹ್ವಾನ ಮಾಡಿ, ನೀವು ಒಂದು ಮೂರ್ನಾಲ್ಕು ಸರಿ ಹೇಳ್ತು ಅಂತಂದರೆ ಆಹ್ವಾನ ಆಗುತ್ತೆ. ವಾಗ್ದೇವಿಯೇ ನಮಃ ಅಂತ ಮಾತಿನಲ್ಲಿ ಜಗಳ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅದು ಮಾಡಿ ಮಾಡಿಬಿಟ್ಟು ಭಕ್ತಿಯಿಂದ ಸಂಕಲ್ಪ ಮಾಡಬೇಕು. ಕೈ ಮುಗಿದು ನೀವು ಕೇಳ್ಕೊಳ್ಳಿ. ಅದೆಲ್ಲ ನಿಮ್ಗೆ ಏನೇ ದೃಷ್ಟಿ ಇದ್ದು ಅಂದ್ರೂ ಕೂಡ ಸಂಪೂರ್ಣವಾಗಿ ಎಳ್ಕೊಳ್ಳುತ್ತೆ. ಅದನ್ನು ನೀವೇನು ಮಾಡಬೇಕು, ನೆಕ್ಸ್ಟ್ ಡೇ ಹಂಗೆ ಇಡೀ ನೆಕ್ಸ್ಟ್ ಡೇ ನೀವೇನು ಮಾಡಬೇಕು ಅಂತಂದರೆ, ಆ ಒಂದು ವೀಳ್ಯದೆಲೆ ಇರುತ್ತಲ್ಲ ಅದನ್ನು ತೆಗೆದುಕೊಂಡು ಹೋಗಿ ಮೂರು ದಾರಿ ಕೊಡೋ ಜಾಗದಲ್ಲಿ ಬಿಸಾಕಿ, ಆ ಒಂದು ತಟ್ಟೆಲಿ ನೀರಿರುತ್ತಲ್ಲ ಅದು ಮನೆ ಮುಂದೆ ಸುರಿದ್ರೂ ಸಾಕು. ಯಾವುದೇ ಕಾರಣಕ್ಕೂ ಗಂಡ ಹೆಂಡತಿ ಜಗಳ ಆಡೋದೇ ಇಲ್ಲ. ಶಾಶ್ವತವಾಗಿ ನೆಮ್ಮದಿ, ಸಮಾಧಾನ, ಖುಷಿ ಎಲ್ಲ ಸಿಗುತ್ತೆ ಅಂತಲ್ಲ. ಇದು ಅದ್ಭುತವಾದಂಥ ಒಂದು ತಂತ್ರದ ವಿಚಾರ. ಹಣಕಾಸಿನ ಸಮಸ್ಯೆಯನ್ನು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಬೋದು. ಜೀವನದ ಸಮಸ್ಯೆಗೆ ಜೀವನದ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅದಕ್ಕೆ ಅದ್ಭುತವಾದಂತಹ ಒಂದು ಶಿಬಿರ ಇದೆ. ಆ ಒಂದು ಶಿಬಿರ ಅಂದರೆ ನಮ್ಮ ಕ್ಲಾಸನ್ನು ನೀವು ಅಟೆಂಡ್ ಮಾಡ್ತು ಅಂತಂದರೆ ಯಂತ್ರ ಮಂತ್ರ ತಂತ್ರ ಕ್ಲಾಸ್, ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ನೀರು ಥರ ಕರೆದು ಹೋಗ್ಬಿಡುತ್ತೆ. ಹಣಕಾಸಿಗೆ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ, ತಲೆ ಕೆಡಿಸ್ಕೊಳ್ಳಿ. ಜೀವನದ ಸಮಸ್ಯೆ ಅಂದರೆ ಗಂಡ ಹೆಂಡತಿ ಸಮಸ್ಯೆ, ಕೋರ್ಟ್ ಕಚೇರಿಗಳ ಸಮಸ್ಯೆ, ಶತ್ರುಬಾಧೆ, ಮತ್ತು ಸಮಾಜದಲ್ಲಿ ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇರಲ್ಲ, ಮತ್ತು ನೀವು ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನನ ಹಾಳು ಮಾಡ್ಕೊಬಿಟ್ರೆ, ತಪ್ಪು ತಪ್ಪು ನಿರ್ಧಾರ ತೊಗೊಂಡು ಹೆಂಗೋಂಗೋ ಇರ್ತೀರ. ಈ ಥರದ ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮ ನಿವಾರಣೆ ಆಗ್ಬಿಡುತ್ತೆ. ಸಮಾಜದಲ್ಲಿ ಜನಾಕರ್ಷಣೆ, ಧನಾಕರ್ಷಣೆ, ಜನವಶೀಕರಣ, ಧನವಶೀಕರಣ ಮಾಡಿಕೊಂಡು ನೆಮ್ಮದಿಯಾಗಿರ್ಬೋದು. ಮತ್ತು ಯಾವುದೇ ರೀತಿಯಾದಂತಹ ಒಂದು ಕಾಯಿಲೆ ಕಸಾಲೆಗಳಿತ್ತು ಅಂತಂದರೆ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಸೆಲ್ಫ್ ಹೀಲಿಂಗಿಂದ. ಮಾತ್ರೆ ತಗೊಳ್ಳೋಂಥ ಅವಶ್ಯಕತೆ ಏನಿಲ್ಲ. B P, sugar, thyroid, tonsils ಮತ್ತು ಪೈಲ್ಸ್ ಪ್ರಾಬ್ಲಮ್ಮು ಎಲ್ಲವನ್ನು ಕೂಡ ಕೇವಲ ಕೆಲವೇ ದಿನ, ಒಂದು ತಿಂಗಳು ಒಳಗಡೆ ನಾನು ಗುಣ ಮಾಡ್ಕೊಳ್ಳೋದು. ನಾನು ಮಾಡೋಂಥದ್ದಲ್ಲ, ಅದು ನಿಮಗೆ ಹೇಳ್ಕೊಟ್ಬಿಡ್ತೀನಿ ಆ ವಿದ್ಯೆನ. ಅದನ್ನು ನೀವು ಕಲ್ತ್ಕೊಂಡು ನೀವು ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ಈ ಒಂದು ಶಿಬಿರದಲ್ಲಿ ನಿವಾರಣೆ ಆಗಿಬಿಡುತ್ತೆ. ಗೊತ್ತಾಯ್ತಲ್ಲ? ಇದನ್ನು ಮೂರು ಕಾರಣಕ್ಕೋಸ್ಕರ ನೀವು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಅವ್ರಿಗೂ ಕೂಡ ನೀವು ಹೀಲಿಂಗನ್ನು ಮಾಡಿ ಅವರ ಸಮಸ್ಯೆಯನ್ನು ಕೂಡ ಬಗೆಹರಿಸ್ಬೋದು. ಮಿಸ್ ಮಾಡದೆ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಲೈಫಲ್ಲಿ. ಒಂದು ಸರಿ ಇದು ಶನಿವಾರ ಮತ್ತು ಭಾನುವಾರ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ತಿಂಗಳ ಕೊನೆ ಶನಿವಾರ ಭಾನುವಾರ. ಜಾಸ್ತಿ ಜನನ ತಗೊಳ್ಳೋ, ತುಂಬ ಅತಿ ಕಡಿಮೆ ಜನನ ತೆಗೆದುಕೊಂಡು ನಾನು ಇದನ್ನು ಯಾಕಂದರೆ ಇಂಡಿವಿಜುವಲ್ ಆಗಿ ನಾವು ಹೇಳ್ಕೊಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಜಾಸ್ತಿ ಇದನ್ನು ತೊಗೊಂಡ್ರೆ ಯಾರ ಒಂದು ಡೌಟನ್ನು ಕೂಡ ಕ್ಲಿಯರ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಕ್ಲಾಸ್ಗೆ ನೀವು ರಿಜಿಸ್ಟರ್ನ ಮಾಡ್ಕೊಳ್ಳಿ. ಇನ್ನು ಇದೇ ಹದಿಮೂರು ಹದಿನಾಲ್ಕು ಅಂತಂದರೆ ಮಾರ್ಚ್ ಹದಿಮೂರು ಹದಿನಾಲ್ಕು ಹದಿನೈದನೇ ತಾರೀಕು ಕೇರಳಗೆ ಆಧ್ಯಾತ್ಮ ಪಯಣ ಅಂತ ಹೋಗ್ತಾ ಇದ್ದೀವಿ. ಏನಂತಂದರೆ ಇದು ಆಧ್ಯಾತ್ಮ ಪಯಣ. ಇದೇಂತಂದರೆ ಇದು ಟೂರು ಪಿಕ್ನಿಕ್ ಅಲ್ಲ, ನಾವು ಟ್ರಾವೆಲ್ಸ್ ನಡೆಸ್ತಾ ಇಲ್ಲ, ನಾವು ಟೂರು ಪಿಕ್ನಿಕ್ ಮಾಡ್ತಾ ಇಲ್ಲ. ಇದೇನು ಅಂತಂದರೆ ಅನಂತ ನಾವು ಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಲಕ್ಷ್ಮಿಯ ವಾಸಸ್ಥಾನ ಅದು ಅಂತಲ್ಲ. ಅಲ್ಲಿ ಎಷ್ಟು ಸಾವಿರಾರು ಕೋಟಿ ದುಡ್ಡು ಮತ್ತು ಬೆಳೆ ದುಡ್ಡು ಅಂತಂದರೆ ಬೆಳೆ ಬಾಳಂಥ ಚಿನ್ನ ಒಡವೆಗಳೆಲ್ಲ ಸಿಕ್ತು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಗೊತ್ತಲ್ಲ. ಅಂತ ಅದು ಲಕ್ಷ್ಮಿಯ ಒಂದು ವಾಸಸ್ಥಾನ. ಯಾರ್ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆಯೋ ಅಂತ ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಬಂತು ಅಂತಂದರೆ, ಅಂದರೆ ಆಧ್ಯಾತ್ಮ ಪಯಣಕ್ಕೆ, ಗೊತ್ತಲ್ಲ, ನಿಮಗೆ ಅದು ಎಲ್ಲಿ ಯಾವುದೇ ರೀತಿಯಿಂದ ಕರ್ಮಗಳಿದ್ರೂ ಕಳೆದು ಹೋಗುತ್ತದೆ, ಗೊತ್ತಲ್ಲ. ಮಿಸ್ ಮಾಡದೆ ಬನ್ನಿ. ಎಷ್ಟೊಂದು ಜನ ಮೋಸ ಹೋಗಿ ದುಡ್ಡು ಕಳ್ಕೊಂಡಿರ್ತೀರ, ಮತ್ತು ಎಷ್ಟೊಂದು ಜನ ನಾನು ಶ್ರೀಮಂತರಾಗಬೇಕು ಅಥವಾ ತುಂಬ ಕೋಟ್ಯಾಧಿಪತಿಗಳಾಗಬೇಕು ಅನ್ನೋಂಥವ್ರು ಈ ಒಂದು ಪುಣ್ಯಕ್ಷೇತ್ರಗಳಿಗೆ ನೀನು ಹೋಗಬೇಕು. ಜೊತೆಗೆ ಇನ್ನೊಂದು ಏನು ಅಂತಂದರೆ ಗುರುಗಳ ಜೊತೆ ಹೋಗಬೇಕು.
ಏನು ಹೇಳಿ, ಗುರುಗಳ ಜೊತೆ ಅಂದರೆ ನಮ್ಮಂಥ ಒಂದು ತಿಳು ತಿಳು ತಿಳ್ಕೊಂಡಿರುವಂಥವ್ರು, ಅದು ಯಾವುದೇ ಗುರುಗಳ ಜೊತೆ ಹೋಗಿ ಗುರುಬಲ ಬಂದಂಗೆ ಆಗುತ್ತೆ, ಬಂದಂಗೆ ಆಗತ್ತೆಲ್ಲ ಬಂದೇ ಬರುತ್ತೆ, ಗೊತ್ತಲ್ಲ. ಜೊತೆಗೆ ಅದಕ್ಕೋಸ್ಕರ ನೀವು ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನನ್ನ ವಿದ್ಯಾರ್ಥಿಗಳು ಮಾತ್ರ ಕರ್ಕೊಂಡು ಹೋಗೋದು. ಆ್ಯಕ್ಚುಲಿ ನಾನೊಬ್ಬನೇ ಹೋಗ್ತಾ ಇದ್ದೆ. ಆ್ಯಕ್ಚುಲಿ ನಾವು ಒಂದು ಪುಣ್ಯ ಸಂಪಾದನೆ ಮಾಡೋದಕ್ಕಿಂತ ನಮ್ಮ ಜೊತೆ ಇನ್ನಷ್ಟು ಜನನ ಕರ್ಕೊಂಡು ಹೋಗಿತ್ತು ಅಂತ ಅಂದರೆ ಅವ್ರಿಗೊಂದು ಒಂದು ಪುಣ್ಯ ಸಂಪಾದನೆ ಆಗಲಿ, ನಮ್ಮ ಜೊತೆ ಅವ್ರಿಗೂ ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಇದು ಫುಲ್ ಡೀಟೇಲ್ ಏನು ಅಂತಂದರೆ, ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ಅಲ್ಲಿ ಜಟಾಯುದು ಒಂದು ಇದೆ, ಜಟಾಯು ಅಲ್ಲಿ ಬಿದ್ದಿರುವಂಥ ಒಂದು ಬಂಡೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಟ್ರಾಲಿ ಮೇಲೆ ಬೆಟ್ಟದ ಬೆಟ್ಟಕ್ಕೆ ಹೋಗುವಂಥದ್ದು, ಆ ಒಂದು ಪ್ರಕೃತಿ ಕ್ಷಣಗಳನ್ನ ಕಣ್ಣು ತುಂಬಿಕೊಳ್ಳುವಂಥದ್ದು ತುಂಬ ಚೆನ್ನಾಗಿದೆ. ಇದು ನೋಡಿ, ಆಧ್ಯಾತ್ಮ ಅಂದರೆ ಕರ್ಮ ಕಳ್ಕೊಳ್ಳೋದಕ್ಕೆ ಹೋಗೋದು ಮೇಯ್ನಾಗಿ, ಮತ್ತು ಲಕ್ಷ್ಮೀ ತತ್ವವನ್ನು ತುಂಬಿಕೊಳ್ಳೋದಕ್ಕೆ ಹೋಗುವಂಥದ್ದು ವಿಚಾರ ಅಂತಲ್ಲ. ಅದಕ್ಕೋಸ್ಕರ ಇದು ಮೋಜು ಮಸ್ತಿ ಮಾಡೋದಕ್ಕಲ್ಲ ಅಂತಲ್ಲ. ಹಂಗೆ ಮೋಜು ಮಸ್ತಿ ಟೂರು ಟ್ರಾವೆಲ್ಸ್ ಅಂದರೆ ತ ಆ ಥರ ತಲೆಯಲ್ಲಿ ಫಸ್ಟು ಕಿತ್ತು ಬಿಸಾಕಿ, ಗೊತ್ತಲ್ಲ. ಇದು ಆಧ್ಯಾತ್ಮ ಪಯಣ, ಗೊತ್ತಲ್ಲ. ಒಂದು ದೈವಶಕ್ತಿ, ದೈವಶಕ್ತಿನ ತುಂಬಿಕೊಳ್ಳೋದಕ್ಕೆ, ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಏನೇನು ಅನುಕೂಲ ಆಗುತ್ತೆ ಅಂತ ನಾವು ಒಂದೊಂದು ಕ್ಷೇತ್ರದಲ್ಲಿ ನೋಡಿ. ಜಟಾಯು ದೇವಸ್ಥಾನದಲ್ಲಿ, ಆ ಜಟಾಯು ದೇವಸ್ಥಾನದ ಮೇಲ್ಗಡೆ ಹೋಗಿ ಹೋಗೈತಲ್ಲ, ಅದು ತುಂಬ ಅದ್ಭುತವಾದಂಥ ಒಂದು ರಾಮ ಅಲ್ಲಿ ಈ ಜಟಾಯುಗೆ ಸಾಂತ್ವನ ಹೇಳಿರುವಂಥ, ರಾಮನಿಗೆ ಹೆಲ್ಪ್ ಸಹಾಯ ಮಾಡೋಕ್ಕೆ ಹೋದಾಗ ಆ ಜಟಾಯುಗೆ ಒಂದು ವರವನ್ನು ಕೊಟ್ಟು ಆಶೀರ್ವಾದ ಮಾಡಿ ಸಮಾಧಾನ ಹೇಳುವಂಥದ್ದು. ನಿಮ್ಮ ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ತವೆ, ನೀವು ಅಲ್ಲಿಗೆ ಹೋದರೆ ಒಂದು ವಿಶೇಷವಾದ ಸಮಾಧಾನ ಸಿಗುತ್ತೆ ಆ ಒಂದು ಪುಣ್ಯಕ್ಷೇತ್ರದಲ್ಲಿ. ಜೊತೆಗೆ ನಾವು ಅಲ್ಲಿರ್ತೀವಿ, ಜೊತೆಗೆ ತಂತ್ರವನ್ನು ಮಾಡಿಸ್ತೀವಿ, ಗೊತ್ತಲ್ಲ, ಯಂತ್ರವನ್ನು ಕೂಡ ಕೊಡ್ತೀವಿ ಅದರಲ್ಲಿ, ಗೊತ್ತಲ್ಲ. ಅದ್ಭುತವಾದಂಥದ್ದು ಇದು. ಇದು ಮೋಜು ಮಸ್ತಿ ಮಾಡೋದಕ್ಕಲ್ಲ. ಈ ಕೊಳ ಇದು ಇದಕ್ಕೆಲ್ಲ ಹೋಗ್ತಾರೆ, ಅದು ಆ ಥರದ್ದಲ್ಲ. ಹನಿಮೂನ್ ಟ್ರಿಪ್ಗೆಲ್ಲ ಹೋಗ್ತಾರೆ. ಇದು ಪ್ಯೂರ್ ಪುಣ್ಯಕ್ಷೇತ್ರ ದರ್ಶನಕ್ಕೋಸ್ಕರ ಹೋಗುವಂಥದ್ದು, ಗೊತ್ತಲ್ಲ. ಮತ್ತು ಇನ್ನೊಂದೇನಂತಂದರೆ ಅಲ್ಲಿ ಜೊತೆಗೆ ಏನಂತ ಗುರುವಾಯೂರಿಗೆ ಹೋಗ್ತಾ ಇರ್ತೀವಿ. ಅಲ್ಲಿ ಅದ್ಭುತವಾದಂಥ ಒಂದು ದೇವಸ್ಥಾನ, ಅದು ಮೇಯ್ನು. ಇದು ತುಂಬ ಇಡೀ ಕೇರಳದಲ್ಲಿ ಫ ತುಂಬ ಫೇಮಸ್ ಆಗಿರುವಂಥ ಒಂದು ದೇವಸ್ಥಾನ, ಅದನ್ನು ಒಂದು ಇದು ಮಾಡಿ. ಮತ್ತು ಚೋಟಾಣಿಕೆರೆ ದೇವಸ್ಥಾನ ಅಂತ, ಆ ದೇವರು ಚಿಕ್ಕ ಮೂರ್ತಿ, ಅದು ಚೋಟಾಣಿಕೆರೆ ಅನ್ನೋ ಹೆಸರಲ್ಲೇ ಇದೆ, ಅದನ್ನು ಕೂಡ. ಮತ್ತು ಇನ್ನೊಂದು ಏನು ಅಂತಂದರೆ ವಿಷ್ಣುಮಾಯ ದೇವಸ್ಥಾನ ಅಂತ ಮೇಯ್ನಾಗಿ ಇದು ಈ ಅನಂತ ಪದ್ಮನಾಭ ಆದಮೇಲೆ ವಿಷ್ಣುಮಾಯೆ ಅಂತ ತುಂಬ V V I P, Rajinikanth, ದೊಡ್ಡ ದೊಡ್ಡ ಫಿಲಮ್ ಸ್ಟಾರ್ಸ್ಗಳು, ಬರೀ ವಿ ವಿ ಐ ಪಿಗಳೇ ಹೋಗೋದು ಅಲ್ಲಿ. ಅಲ್ಲಿ ಓದೋಂಥವ್ರು ಏನಂತ ಅರ್ಕೆ ಮಾಡೋದು, ನಾನು ಸಾವಿರಾರು ಕೋಟಿ ಒಡೆಯ ಆಗಬೇಕು ಅಂತ ಅರ್ಕೆ ಮಾಡ್ಕೊಂಡು ಬರ್ತಾರೆ. ಅದು ಏನೂ ಇರಲ್ಲ ಪಾಪರು, ಬಟ್ ಅವನು ನೂರು ಕೋಟಿನಾರು ಬರುತ್ತೆ ಅವನಿಗೆ, ನೂರು ಕೋಟಿ ಇನ್ನೂರು ಕೋಟಿ, ಅದು ಅದು ಮೇಯ್ನು. ಆ ಒಂದು ದೇವಸ್ಥಾನ ನಾನು ಏನೋ ಒಂದು ತಂತ್ರ ಮಾಡಿಸ್ಬೇಕು ಅಂತ ನಾನು ಇಷ್ಟಪಟ್ಟಿದ್ದೀನಿ.
ಪುಣ್ಯವಂತರಿಗೆ ಮಾತ್ರ ಇದು, ಅದು ನಮ್ಮ ಜೊತೆ ಬರುವಂಥ ಒಂದು ಅವಕಾಶ ಸಿಗುವಂಥದ್ದು, ಎಲ್ರಿಗೂ ಸಿಗಲ್ಲ. ಮತ್ತು ಬೇರೆಯವ್ರನ್ನ ನಾನು ಸೇರಿಸೋದೂ ಇಲ್ಲ, ಅದೆಲ್ಲ ನಮ್ಮ ವಿದ್ಯಾರ್ಥಿಗಳಾಗಿರಬೇಕು, ಮತ್ತು ನನ್ನ ವೀಡಿಯೋಸ್ನ ನೋಡಿರಬೇಕು, ನಾನು ಹೇಳಿದ ತಂತ್ರಗಳನ್ನು ಮಾಡಿರೋಂಥವ್ರು ಮಾತ್ರ ಅರ್ಹರಾಗಿರ್ತಾರೆ. ಬೇರೆಯವರು ಬಂದು ನನ್ನ ಬಗ್ಗೆ ಗೊತ್ತಿರಲ್ಲ, ನಾವು ಏನು ಪುಣ್ಯಕ್ಷೇತ್ರ ದರ್ಶನ ಮಾಡ್ತೀವಿ, ಒಂದು ಕರ್ಮ ಕಳೋದಕ್ಕೆ ಏನು ಗೊತ್ತಾ, ಏನೋ ಬರ್ತಾರೆ ಟೂರ್ ಪ್ಯಾಕೇಜ್ ಅಂತ ಬರ್ತಾರೆ, ಆ ಥರ ಟೂರ್ ಪ್ಯಾಕೇಜ್ ನಾವು ಎಂಟ್ರಿ ಮಾಡೋದೇ ಇಲ್ಲ. No entertainment. Entertainment ಸಿಕ್ಬಿಡುತ್ತೆ, ನೀವು ಹೋಗ್ತಾ ಹೋಗ್ತಾ ಆ ಪ್ರಕೃತಿ ಸೌಂದರ್ಯ, ಆ ಒಂದು ಸಮುದ್ರ ಸ್ನಾನ ನಿಮಗೆಲ್ಲ ಸಿಕ್ಬಿಡುತ್ತೆ, ತುಂಬ ಸಿಗುತ್ತೆ ಗೊತ್ತಲ್ಲ. ನೀವು ನೀವು ಹೋಟ್ಲಿಗೆ ಹೋದ್ಮೇಲೆ ದೋಸೆ ಕೊಡಿ ಅಂತ ಚಟ್ನಿ ಕೊಡಿ, ಸಾಗು ಕೊಡಿ, ಒಳಗಡೆ ಪಲ್ಯ ಹಾಕಿ ಅಂತ ಹೇಳ್ತೀರಾ? ಇಲ್ಲ, ಅದೆಲ್ಲ ಸಿಕ್ಬಿಡುತ್ತೆ ಅಲ್ವ. ಅದೇ ಥರ ಇದು ಅದ್ಭುತವಾದಂಥ ಒಂದು ದೇವಸ್ಥಾನ. ಅದಕ್ಕೋಸ್ಕರ ಆ ವಿಷ್ಣು ಮಾಯೆ ವಿ ವಿ ಐ ಪಿಗಳು, ಬರೀ ವಿ ಐ ಪಿ ಅಲ್ಲ, V V V V I P ಅಂದರೆ ತುಂಬ ಫೇಮಸ್ ಆಗಿರೋದು. ಭಾಳಷ್ಟು ಜನಕ್ಕೆ ಈ ವಿಚಾರ ಗೊತ್ತಿಲ್ಲ. ಅಲ್ಲಿಗೆ ಹೋಗಿ ಸಂಕಲ್ಪ ಮಾಡ್ಕೊಬಂತು ಅಂದರೆ ನಿಮ್ಮ ಬಾಳೆ ಬಂಗಾರ ಆಗೋಗ್ಬಿಡುತ್ತೆ, ನಿಮ್ಮ ಜೀವನವೇ ನಿಮ್ಮ ಸ್ಟಾರೇ ಚೇಂಜ್ ಆಗಿಬಿಡುತ್ತೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ನಾನು ಏನೋ ಒಂದು ತಂತ್ರ ಮಾಡಿಸ್ಬೇಕು ಅಂತ ಇದ್ದೀನಿ. ಆ ತಂತ್ರ ಮಾಡಿಸ್ತಾ ಬಂದು ಎಲ್ಲರೂ ಕೂಡ ಭಾಗ್ಯಶಾಲಿಗಳು, ಪುಣ್ಯಶಾಲಿಗಳು ಆಗಿರ್ತೀರ. ಜೊತೆಗೆ ತುಂಬ ಚೆನ್ನಾಗಿದೆ ಆ ದೇವಸ್ಥಾನದ ಬಗ್ಗೆ ವಿಚಾರಗಳು, ಆ ದೇವ್ರ ಬಗ್ಗೆ ವಿಚಾರ, ಏನೇನು ತಂತ್ರ ಮಾಡಿದ್ರೆ ಹೆಂಗೆ ಹೆಂಗಾಗುತ್ತೆ, ಅಲ್ಲಿ ಕೂತ್ಕೊಂಡು ಒಂದು ಐದು ನಿಮಿಷ ಧ್ಯಾನ ಮಾಡೋವಂಥದ್ದು, ಮನಸ್ಸಿಗೆ ಆಹ್ಲಾದಕರವಾದಂಥ ಏನೋ ಒಂದು ಖುಷಿ ಆನಂದ ಸಿಗ್ತಾ ಬರುತ್ತೆ. ಅದಕ್ಕೆ ಮಿಸ್ ಮಾಡದೆ ನೀವು ಬನ್ನಿ. ನಮ್ಮ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಇದು ಆಧ್ಯಾತ್ಮ ಪಯಣ, ಟೂರು ಪಿಕ್ನಿಕ್ಕು ಅಲ್ಲ, ತಿಳ್ಕೊಬಿಡಿ. ಏನೇ this is not a tour picnic. Vishnumaya ದೇವಸ್ಥಾನ ಮತ್ತು ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಭಗವತಿ ಟೆಂಪಲ್ ಅಂತ ಕರೀತಾರೆ ಅಂತಲ್ಲ, ರಾಜರಾಜೇಶ್ವರಿ ಅಂತ ಭಗವತಿ ಅಂತಂತ ಕೇಳೋದು. ಅದು ಕೂಡ ತುಂಬ ಹೆಣ್ಣುಮಕ್ಕಳಿಗೆ ಸಮಸ್ಯೆ ಇರುವಂಥವ್ರು, ಗಂಡನ ಸಮಸ್ಯೆ ಇರೋದು, ಹಣಕಾಸಿನ ಸಮಸ್ಯೆ ಇರೋ, ಮಕ್ಕಳು ಸರಿಯಾಗಿ ಮಾತು ಕೇಳಲಿಲ್ಲ ಅಂತಂದಾಗ, ಮಕ್ಕಳು ದ್ವೇಷ ಮಾಡ್ತಾಯಿದ್ದಾರೆ, ಮಕ್ಕಳು ಲೈಫ್ ಸೆಟ್ಲ್ ಆಗಬೇಕು ಅಂತ ಕೂಡ ನೀವು ಬನ್ನಿ ಗೊತ್ತಲ್ಲ. ಎಲ್ಲ ಕೂಡ ಸಂಕಲ್ಪ ಮಾಡಿಕೊಂಡು ನೀವು ಬನ್ನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲಿ ಒಂದೊಂದು ಸಂಕಲ್ಪವನ್ನು ಮಾಡಿಸ್ತೀನಿ, ಒಂದೊಂದು ಪುಣ್ಯಕ್ಷೇತ್ರದಲ್ಲೂ ಕೂಡ ವಿಶೇಷವಾದಂಥ ಮಂತ್ರವನ್ನು ಹೇಳ್ಕೊಡ್ತೀನಿ, ಒಂದೊಂದು ಪುಣ್ಯಕ್ಷೇತ್ರದಲ್ಲೂ ಜಪವನ್ನು ಮಾಡಿಸ್ತೀನಿ. ಜೊತೆಗೆ ಲಾಸ್ಟಲ್ಲಿ ಕನ್ಯಾಕುಮಾರಿ ಇರುತ್ತೆ, ಅದರಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್, ಅಂದರೆ ಸೂರ್ಯ ಮುಳುಗುವಂಥದ್ದು ತಗೊಳ್ಳುವಂಥದ್ದು, ಅದರಲ್ಲೂ ಕೂಡ ನಾನು ತಂತ್ರವನ್ನು ಮಾಡಿಸ್ತೀನಿ. ಕನ್ಯಾ ರಾಶಿಯವ್ರು ಯಾರು ಇರ್ತಾರೋ ಖಂಡಿತ ಕನ್ಯಾಕುಮಾರಿ ದರ್ಶನವನ್ನು ಮಾಡಿ, ತುಂಬ ಚೆನ್ನಾಗುತ್ತೆ. ವಿಶೇಷವಾಗಿ ಯಂತ್ರವನ್ನು ಕೊಡ್ತೀನಿ, ಅದು ಪರ್ಸನಲ್ಲಾಗಿ ಕೊಡುವಂಥದ್ದು ನಾನು ಯಾರಿಗೆ ಬಂದರೆ ಟೂರ್ಗೆ ಬಂದವ್ರಿಗೆ ಅದೆಲ್ಲ ತಂತ್ರವನ್ನು ಮಾಡಿಸ್ತೀನಿ, ಮಂತ್ರವನ್ನು ಹೇಳ್ಕೊಡ್ತೀನಿ. ಅದನ್ನು ಜಪ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಬಗೆ ಬ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ಬಿಡ್ತದೆ, ನಿಮ್ಮ ಸಮ್ ಸಮಸ್ಯೆಗಳೆಲ್ಲ ಬಗೆಹರಿದೋಗ್ಬಿಡ್ತದೆ. ಹಣಕಾಸಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೊಬಿಡಿ. ಎಲ್ಲ ಪುಣ್ಯಕ್ಷೇತ್ರಗಳು, ಎಲ್ಲ ವಿ ವಿ ಐ ಪಿಗಳು ಹೋಗುವಂಥದ್ದು ಅಂಥ ಒಂದು ಪುಣ್ಯಕ್ಷೇತ್ರ ದರ್ಶನವನ್ನು ಮಾಡಿಸ್ಬೇಕು ಅಂತ ಇಷ್ಟಪಡ್ತೀನಿ. ಟೋಟಲ್ ಒಂದು ಏಳು ಎಂಟು ಪ್ಲೇಸು, ಒಂಬತ್ತು ಪ್ಲೇಸು, ಸಾಧ್ಯ ಟೈಮ್ ಸಿಕ್ತು ಅಂತಂದರೆ ಇನ್ನೊಂದಷ್ಟು ಪ್ಲೇಸ್ ನೋಡ್ಕೊಂಡು ಬರೋಣ ಅಂತ ಒಂದು ಇದೆ. ನೋಡ್ಕೊಂಡು ಬರೋದಕ್ಕಲ್ಲ, ಕರ್ಮ ಕಳ್ಕೊಂಡು ಬರೋದಕ್ಕೆ ಹೋಗ್ತಾ ಇರೋವಂಥದ್ದು. ಹಾಗಾಗಿ ಮಿಸ್ ಮಾಡದೆ ಬನ್ನಿ. ಮತ್ತೆ ಈ ಕೇರಳ ಟೂರು ಅಂದರೆ ಅನಂತ ಪದ್ಮನಾಭ ಟೂಬ ಆಗ್ತೀನೋ ಇಲ್ವೋ ನಮಗೆ ಗೊತ್ತಿಲ್ಲ, ಯಾವಾಗ ಆಗ್ತೀನೋ ಅನ್ನೋದು ಗೊತ್ತಿಲ್ಲ. ಇವಾಗ ಯಾರು ಬಂದವರೆಲ್ಲ ಲಕ್ಕಿ ಫೆಲೋಸ್, ಅದೃಷ್ಟವಂತರಾಗಿ ಮಾತ್ರ ಈ ಒಂದು ಯೋಗ ಬರೋದು. ಜೊತೆಗೆ ಇನ್ನೊಂದು ಏನು ಅಂತಂದರೆ, ಈ ನಾವು ಏನು ಯಾವ ಯಾವುದಾಗ ಇಟ್ಟಿದ್ದೀವಿ ಅಂತಂದರೆ ಬುಧವಾರ, ಗುರುವಾರ, ಶುಕ್ರವಾರ ಇಟ್ಟಿರೋವಂಥದ್ದು. ಅಂತಂದರೆ ಬುಧವಾರ ಅಂದರೆ ಗುರುವಾರ ಬುಧವಾರ ಗುರುವಾರ ಶುಕ್ರವಾರ ಹೋಗಿ ಶನಿವಾರ ಬೆಳಗ್ಗೆ ಬರುವಂಥದ್ದು. ಯಾಕಂತಂದರೆ ಈ ನೆಕ್ಸ್ಟು ಇದಾಯಿತು ಅಂದರೆ ಒಂದು ಕ್ಷೇ ಕ್ಷೇತ್ರಕ್ಕೆ ಒಂದು ಇವಾಗ ಏಳೆಂಟು ನೋಡಬೇಕು ಅಂದ್ಕೊಂಡಿದ್ದೀವಿ, ಒಂದು ಕ್ಷೇತ್ರ ನೋಡೋ ಅಷ್ಟರಲ್ಲಿ ಒಂದು ದಿನ ಕಳೆದೋಗ್ಬಿಡ್ತದೆ. ನೀವು ಮೂರು ದಿನದಲ್ಲಿ ಕವರ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಆಯ್ತಲ್ಲ. ಹಾಗಾಗಿ ಬಟ್ ಇವಾಗ ಎಕ್ಸಾಮ್ ಟೈಮ್ ಇರೋದ್ರಿಂದ ಮತ್ತು ಅದನ್ನ ವೀಕ್ ಎಂಡ್ಸಲ್ಲಿ ಹೋಗ್ತಾ ಇಲ್ಲ, ವೀಕ್ ಡೇಸಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಶನಿವಾರ ಭಾನುವಾರ ಹೋಗ್ತಾ ಇಲ್ಲ, ವೀಕ್ ಅಂದರೆ ವೀಕ್ ಡೇಸ್ ಬುಧವಾರ ಗುರುವಾರ ಶುಕ್ರವಾರ ಹೋಗೋದ್ರಿಂದ ನಮಗೆ ಬೇಗ ಬೇಗ ದರ್ಶನ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ. ಜಾಸ್ತಿ ರಶ್ಶು, ಕ್ಯೂವು, ತಳ್ಳಾಟ, ನುಗ್ಗಾಟ ಅದೆಲ್ಲ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಏನು ಅದ್ಭುತವಾದಂಥ ಒಂದು ಇದರಲ್ಲಿ ಮಾಡಿರೋಂಥದ್ದು. ಮಿಸ್ ಮಾಡದೆ ಖಂಡಿತವಾಗ್ಲೂ ಕೂಡ ಬನ್ನಿ. ಅದೃಷ್ಟವಂತರಿಗೆ ಮಾತ್ರ ಪುಣ್ಯಕ್ಷೇತ್ರ ದರ್ಶನ ಮಾಡುವಂಥ ಒಂದು ಯೋಗ ಬರುತ್ತೆ. ಖಂಡಿತವಾಗಿ ನೀವು ಎಲ್ಲ ಟೂರು ಪಿಕ್ನಿಕ್ಕು ಹೋಗ್ಬೋದು ನೀವು, ಆಮೇಲೆ ನೀವು ಫ್ರೆಂಡ್ಸ್ ಜೊತೆ ರಿಲೇಟಿವ್ಸ್ ಜೊತೆ ಹೋಗೋದು, ಆದರೆ ಗುರುಗಳ ಜೊತೆ ಹೋಗುವಂಥದ್ದು ಅದು ತುಂಬ ಅಂದರೆ ತುಂಬ ಇದು. ಇಲ್ಲಿ ನೀವು ಹೋಗ್ತೀರ, ಸುಮ್ಮನೆ ದರ್ಶನ ಮಾಡ್ಕೊಂಡು ಬರ್ತೀರಾ. ಯಾವ ರೀತಿ ದರ್ಶನ ಮಾಡಬೇಕು, ಯಾವ ರೀತಿ ಸಂಕಲ್ಪ ಮಾಡಬೇಕು, ಯಾವ ಮಂತ್ರ ಹೇಳ್ಕೋಬೇಕು, ನಿಮ್ಮ ಸಮಸ್ಯೆಗೆ ಯಾವ ರೀತಿ ದೇವ್ರ ಹತ್ರ ಮನಸ್ಸಲ್ಲಿರುವಂಥದ್ದು ಕಷ್ಟಗಳನ್ನ ತೋಡ್ಕೋಬೇಕು ಅನ್ನೋದು ಗೊತ್ತಿದೆಯಾ ನಿಮಗೆ? ಅದು ಯಾರು ಮಾಡಿಸ್ತಾರೆ? ಯಾವ ಫ್ರೆಂಡ್ಸ್ ಮಾಡಿಸ್ತಾರೆ? ಯಾವ ಫ್ರೆಂಡ್ಸು ಕೂಡ ಮಾಡಿಸೋದಿಲ್ಲ, ಗೊತ್ತಾಯ್ತಲ್ಲ. ಹಾಗಲ್ಲಿ ತುಂಬ ತಮಾಷೆ, ನಗು ಎಲ್ಲವೂ ಕೂಡ ಸಂತೋಷದ ಆನಂದ, ಅದೆಲ್ಲ ಎಲ್ಲ ಚಿಂತೆಯನ್ನು ಬಿಟ್ಟು ಆನಂದವಾಗಿ ನೀವು ಬರ್ಬೋದು, ಆಯ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಇದಕ್ಕೆ ಬನ್ನಿ. ಅದ್ಭುತವಾದಂಥ ಒಂದು ಇದು ಆಧ್ಯಾತ್ಮ ಪಯಣ. ತುಂಬ ಕಡಿಮೆ ಜನ ಕರ್ಕೊಂಡು ಹೋಗ್ತಾ ಇರೋದು, ಏನು ಸಾವಿರಾರು ಜನ ಬರ್ತಾರೆ ಅಂತಲ್ಲ, ನೂರಾರು ಜನ ಬೇಕಾಗಿಲ್ಲ ನನಗೆ, ಬೇಕಾಗಿರೋ ಪುಣ್ಯವಂತರು ಮಾತ್ರ. ಪಂಚಪಾಂಡವರು ಐದೇ ಜನ ಅಂದರೆ ಆ ಥರ ಕೆಲವೊಂದಾರು ಜನ, ನೂರು ಜನ ಕೌರವರಿಗಿಂತ ಐದು ಜನ ಪಾಂಡವರ ಮೇಲೆ ಒಂದಾಗ ತುಂಬ ಕಡಿಮೆ ಜನನ ಕರ್ಕೊಂಡು ಹೋಗ್ತೀವಿ. ಬೇಗ ಬೇಗ ರಿಜಿಸ್ಟರ್ ಮಾಡಿ ಮೂವತ್ತನೇ ತಾರೀಕು ಎಂಡ್ ಆಗುತ್ತೆ. ಮೂವತ್ತನೇ ತಾರೀಕು ಮೇಲೆ ನಾನು ಬರ್ತೀನಿ ಅಂತಂದರೂ ಕೂಡ ನಿಮಗೆ ಈ ಒಂದು ಸದಾವಕಾಶ ಸಿಗೋದಿಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯ. ವಿಷ್ಣು ಮಾಯೆ temple very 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 important. V V I ಪಿಗಳೇ ಮಾತ್ರ, ವಿ ವಿ ಐ ಪಿಗಳು. ನೀವು ವಿ ವಿ ಐ ಪಿಗಳಾಗಬೇಕಾ? ನನ್ನ ಜೊತೆ ಬನ್ನಿ, ಆ ಒಂದು ತಂತ್ರ ಮಾಡಿಸ್ತೀನಿ, ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ಅಲ್ಲಿ ಮಾಡಿ ನೀವು ವಿ ವಿ ಐ ಪಿ ಆಗ್ತೀರ. ಹೌದಲ್ಲ? ಸೀಕ್ರೆಟ್. ನಾವು ನಾವೊಬ್ಬರೇ ಹೋಗಿದ್ದೆ ಜೊತೆ ಇನ್ನೊಂದಷ್ಟು ಪುಣ್ಯವಂತರನ್ನ ಕರ್ಕೊಂಡು ಹೋಗೋಣ ಅನ್ನೋದು ನನ್ನ ಉದ್ದೇಶ. ಅಷ್ಟು ಬಿಟ್ಟರೆ ಇದು ಯಾರೇ ಟೂರು, ಟ್ರಾವೆಲ್ಸು, ಪಿಕ್ನಿಕ್ಕು ಗಿಕ್ನಿಕ್ಕು ಏನೂ ಇಲ್ಲ. ಹೌದಲ್ಲ? ಪುಣ್ಯವಂತರಿಗೆ ಮಾತ್ರ ಆಧ್ಯಾತ್ಮ ಪಯಣ. ಪಾಪ ಮಾಡಿರೋರು ಖಂಡಿತ ನನ್ನ ಜೊತೆ ಬರೋಕ್ಕೆ ಸಾಧ್ಯವೇ ಇಲ್ಲ, ಹೌದಲ್ಲ? ನನಗೆ ಕಡಿಮೆ ಅಂತಂದರೆ ಒಂದೂವರೆ ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆದರೆ ಕೆಲವೊಂದಾರು ಜ ಅದರಲ್ಲಿ ಪುಣ್ಯವಂತರು ಕೆಲವೊಂದಾರು ಜನ ಮಾತ್ರ ನನ್ನ ಹತ್ರ ಬಂದು ನಾವು ಆಧ್ಯಾತ್ಮ ಪಯಣಕ್ಕೆ ನೀವು ಭಾಗಿಯಾಗ್ತೀರ, ಹೌದಲ್ಲ? ಆ ಎಲ್ಲ ಪುಣ್ಯವಂತರಿಗೆ ಸ್ವಾಗತ ಕೋರ್ತಾ ನಾನು ಈ ಒಂದು ಆಧ್ಯಾತ್ಮ ಪಯಣವನ್ನು ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ಖಂಡಿತವಾಗೂ ಕೂಡ ಬನ್ನಿ. ಮತ್ತು ಬೇಗ ಬೇಗ ಹೆಸರನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ಅವಕಾಶ ಇದೆ. ಆಲ್ರೆಡಿ ಬುಕ್ ಆಗಿಬಿಟ್ಟಿದೆ ಅರ್ಧ, ಇನ್ನು ಕೆಲವೊಂದಾರು ಜನಗಳಿಗೆ ಮಾತ್ರ. ಯಾರಿಗೂ ಕೂಡ ಬಲವಂತ ಮಾಡೋದಿಲ್ಲ. ಯಾರು ಬೇಕಾದ್ರೂ ಪುಣ್ಯ ಸಂಪಾದನೆ ಮಾಡೋದಕ್ಕೋಸ್ಕರ ಬನ್ನಿ. ಹಾಗಾಗಿ ತುಂಬ ಮತ್ತು ಇನ್ನೊಂದೇನಂತಂದರೆ ವಿಶೇಷವಾಗಿ ಏನಂತಂದರೆ ಪುಣ್ಯಕ್ಷೇತ್ರ ದರ್ಶನದಿಂದ ನೀವು ಆರು ತಿಂಗಳು ಮೇಯ್ನಾಗಿ ಏನು ಮಾಡ್ತೀವಿ ಗೊತ್ತಾ, ಆರು ತಿಂಗಳು ನಾವು ಏನು ಸ್ಟ್ರೆಸ್ ಇರುತ್ತೆ ಅದೆಲ್ಲ ಹೊರಟು ಮತ್ತು ಇನ್ನು ಆರು ತಿಂಗಳು ಫ್ರೆಶ್ಶಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಅಲ್ಲ, ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಒಂದು ಆಫೀಸ್ಗೆ ಫೋನ್ ಮಾಡಿದ್ರ ಬಗ್ಗೆ ನೀವು ತಿಳ್ಕೊಬೋದು. ಇನ್ನು ಕೆಲವೇ ದಿನಗಳಲ್ಲಿ ಮಾತ್ರ ಇರೋವಂಥದ್ದು, ಅದನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ವಿಶೇಷ ಅಂದರೆ ಅತಿ ವಿಶೇಷವಾದಂಥ ಒಂದು ಆಧ್ಯಾತ್ಮ ಪಯಣ. ಹಾಗೆ ಬನ್ನಿ. ಮತ್ತು ಊಟ ತಿಂಡಿಗೆಲ್ಲ ವ್ಯವಸ್ಥೆ, ನಾವು ಭಟ್ರನ್ನ ಕರ್ಕೋತೀವಿ, ಅವ್ರು ಅಲ್ಲೇ ಅಡುಗೆ ಮಾಡ್ತಾರೆ, ಅಲ್ಲೇ ಹಾಕ್ತಾರೆ. ಹೊರಗಡೆ ತಿನ್ನುವಂಥ ಅವಶ್ಯಕತೆ ಇರೋದೇ ಇಲ್ಲ. ಯಾಕಂದರೆ ಎಲ್ಲ ಫುಲ್ಲು ನಾನ್ ವೆಜ್ಗಳು ಜಾಸ್ತಿ. ಪುಣ್ಯಕ್ಷೇತ್ರ ಮಾಡಿದಾಗ ವೆಜ್ ವೆಜ್ ವೆಜಿಟೇರಿಯನ್ ಇರಬೇಕು, ಅದೊಂದು ವ್ರತ ಥರ ಇರುತ್ತೆ. ಹಾಗಾಗಿ ಭಟ್ರನ್ನ ಕರೆಸ್ಕೊತಾ ಇದ್ದೀವಿ, ರೂಮ್ ವ್ಯವಸ್ಥೆಗಳೆಲ್ಲ ಇರುತ್ತವೆ. ಮತ್ತು ಒಳ್ಳೆ ಆನಂದದ ಅಲೆ ಅಲೆಯಲ್ಲಿ ತೇಲ್ಕೊಂಡು ನೆಮ್ಮದಿಯಾಗಿ ಬರ್ಬೋದು. ಈ ಒಂದು ಮೂವತ್ತನೇ ತಾರೀಕು ಒಳಗಡೆ ಮಾತ್ರ ನೀವು ಹೆಸರನ್ನು ಬರೆಸ್ಬೋದು. ಅದಾದಮೇಲೆ ಖಂಡಿತ ಅವಕಾಶ ಇರೋದಿಲ್ಲ, ಆಯ್ತಲ್ಲ. ಆ ಎಲ್ಲ ನನ್ನ ಜೊತೆ ಬರುವಂಥ ಎಲ್ಲ ಪುಣ್ಯವಂತರಿಗೂ ಕೂಡ ಮತ್ತೆ ಮಧ್ಯಾಹ್ನ ಮಧ್ಯಾಹ್ನಗಳ ಹೇಳ್ತಾ ಈ ಒಂದು ಆಧ್ಯಾತ್ಮದ ಪಯಣದ ವಿಚಾರವನ್ನು ಮುಗಿಸ್ತಾ ಇದ್ದೀನಿ.